ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್.
ಸ್ನೇಹಿತರೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಮಾನವನ್ನ ಮೂರ್ ಕಾಸಿಗೆ ಹರಾಜಾಗ್ತಾ ಇರುವಂತಹ ಇಡಿಯಟ್ ಯಾರಾದ್ರೂ ಇದ್ರೆ ಅದು ಪವರ್ ಟಿವಿಯ ರಾಕೇಶ್ ಶೆಟ್ಟಿ.
ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್, ಸೂಳೆ ನನ್ನ ಮಗ ತಿಮರೋಡಿ, ಹಲ್ಕ ನನ್ನ ಮಗ, ಕಚಡ ನನ್ನ ಮಗ, ಬೇವರ್ಸಿ. ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ, ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವರು ನಾಲಾಯಕ. ಇವರು ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಹುಟ್ಟವನಿಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ, ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ? ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು 1 to 1 ಮಾತಾಡು ಮಗನೇ. ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತಾಡಲ್ಲ. ನಾನು ಪವರ್ ಟಿವಿ ನನ್ಗೆ ಹೇಳಿದೆ, ಹೇ ಬಾರೆ ಹಲ್ಕ ನನ್ನ ಮಗನೇ, ಬಾ ನನ್ನ ಕ್ಯಾಬಿನ್ಗೆ. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮರೋಡಿಯಿಂದ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ. ಈ ಬೋಳಿ ಮಕ್ಕಳಿಗೆ, ಸೂಳ ಮಕ್ಕಳಿಗೆ ನಾವು ಮೈಬಾರ್ದು ಯಾಕೆ?
ರಾಕೇಶ್ ಶೆಟ್ಟಿ ಬಳಸ್ತಾ ಇರುವಂತಹ ಒಂದೊಂದು ಪದಗಳು ಆಹಾ ಸಾಕ್ಷಾತ್ ಅಣಿಮುತ್ತುಗಳು. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ನಡೆದಾಡುವ ದೇವರು, ಸಾಕ್ಷಾತ್ ಶ್ರೀ ಮಂಜುನಾಥ, ಧರ್ಮಾಧಿಕಾರಿ, ಕಾವಂದರು. ಇಡೀ ಕರ್ನಾಟಕ ವೀರೇಂದ್ರ ಹೆಗ್ಗಡೆಯವರ ಒಂದು ಕರುಣೆಯಿಂದ ಬದುಕ್ತಾ ಇದೆ. ವೀರೇಂದ್ರ ಹೆಗ್ಗಡೆಯವರು ಕೊಟ್ಟಂತಹ ಹಲವಾರು ಅವಕಾಶಗಳಿಂದ ಲಕ್ಷಾಂತರ ಮಹಿಳೆಯರು ಬದುಕ್ತಾ ಇದ್ದಾರೆ ಅಂತ ಹೇಳ್ತಾ, ಒಬ್ಬ ಹೋರಾಟಗಾರ ಮಹೇಶ್ ತಿಮರೋಡಿಯವರ ತಾಯಿಗೆ, ಹಾಗೆ ಗಿರೀಶ್ ಮಟ್ಟಣ್ಣನವರ ತಾಯಿ, ತಂಗಿ, ಅಕ್ಕಂದರಿಗೆ ಈ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಈ ಭಾಷೆಗಳನ್ನ ಬಳಸ್ತಾ ಇದ್ದಾನೆ ನೋಡಿ.
ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್, ಸೂಳೆ ನನ್ನ ಮಗ ತಿಮರೋಡಿ, ಹಲ್ಕ ನನ್ನ ಮಗ, ಕಚಡ ನನ್ನ ಮಗ, ಬೇವರ್ಸಿ. ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ, ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವರು ನಾಲಾಯಕ. ಇವರು ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಹುಟ್ಟವನಿಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ, ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ? ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು 1 to 1 ಮಾತಾಡು ಮಗನೇ. ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತಾಡಲ್ಲ. ನಾನು ಪವರ್ ಟಿವಿ ನನ್ಗೆ ಹೇಳಿದೆ, ಹೇ ಬಾರೆ ಹಲ್ಕ ನನ್ನ ಮಗನೇ, ಬಾ ನನ್ನ ಕ್ಯಾಬಿನ್ಗೆ. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮರೋಡಿಯಿಂದ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ. ಈ ಬೋಳಿ ಮಕ್ಕಳಿಗೆ, ಸೂಳ ಮಕ್ಕಳಿಗೆ ನಾವು ಮೈಬಾರ್ದು ಯಾಕೆ?
ಕಾವಂದ್ರು, ಧರ್ಮಾಧಿಕಾರಿಗಳು, ಸಾಕ್ಷಾತ್ ದೇವರು, ನಡೆದಾಡುವ ದೈವ, ಶ್ರೀ ಮಂಜುನಾಥನ ಅಪರಾವತಾರ. ಅಬ್ಬಬ್ಬಬ್ಬಬ್ಬಬ್ಬ, ಇಂತಿಂತ ಘನತೆಯ ಪದಗಳಿಂದ ಅಲಂಕೃತಗೊಂಡಂತಹ ಶ್ರೀ ವೀರೇಂದ್ರ ಹೆಗ್ಗಡೆ ಅವರನ್ನ ಬೆಂಬಲಿಸುವ ಒಬ್ಬ ಅಯೋಗ್ಯ ಇಂತಿಂತ ಪದಗಳನ್ನ ಉಪಯೋಗಿಸ್ತಾನೆ. ಕಾವಂದ್ರು ಮಾತಾಡಲ್ವಾ ಹಾಗಾದ್ರೆ?
ಸಾವಿರಾರು ಹೆಣ್ಮಕ್ಳು, ಲಕ್ಷಾಂತರ ಹೆಣ್ಮಕ್ಳ ಬಾಳಿಗೆ ದೀವಿಗೆಯಾಗಿದ್ದಾರಂತೆ ವೀರೇಂದ್ರ ಹೆಗ್ಗಡೆಯವರು. ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಯಾರೋ ಮಾತಾಡಿದ್ರು ಅಂತ ಅವನ ವಂಶವನ್ನ, ಅವನ ಹುಟ್ಟನ್ನ, ಅವನ ರಕ್ತವನ್ನ ಈ ರೀತಿಯಾಗಿ ಒಬ್ಬ ಮಾತಾಡ್ತಾನೆ ಅಂತಂದ್ರೆ ನಡೆದಾಡುವ ದೇವರು ಮಾತಾಡಲ್ವಾ? ಹಾಗಾದ್ರೆ ಇದು ತಪ್ಪು. ಲೇ ರಾಕೇಶ, ನೀನು ಮಾತಾಡ್ತಾರ ತಪ್ಪು. ಓ ಲೇ ರಾಕೇಶ ಅಂತ ನಾನು ಅನ್ಬೋದು, ಆದ್ರೆ ಕಾವಂದ್ರು ಧರ್ಮಾಧಿಕಾರಿಗಳು ರಾಕೇಶು ಮಗು ಪುಟ ಚಿನ್ನ ಬಂಗಾರ ಹಿಂಗೆಲ್ಲ ಮಾತಾಡಬಾರ್ದು ಕಣಪ್ಪ. ಶ್ರೀ ಮಂಜುನಾಥ ನಿನ್ನ ಭಾಷೆಗಳನ್ನ ಒಪ್ಪಲ್ಲಪ್ಪ. ಸಾಕ್ಷಾತ್ ವೀರೇಂದ್ರ ಹೆಗ್ಗಡೆ ಆದ ನಾನೇ ನನ್ನ ಜೀವಮಾನದಲ್ಲಿ ಇಂಥ ಪದಗಳನ್ನ ಬಳಸಿಲ್ಲಪ್ಪ. ಪ್ರತಿಯೊಬ್ಬ ಹೆಣ್ಮಗುವನ್ನ ನಾನು ತಾಯಿ ತರ ನೋಡಿದೀನಪ್ಪ. ಅದಕ್ಕೆ ಕಣಪ್ಪ ಇಷ್ಟೊಂದು ಸಾವಿರಾರು ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆ ಆರೋಪ ನನ್ನ ತಲೆ ಮೇಲೆ ಬಂದಿದೆ. ನಾನೇನು ತಪ್ಪು ಮಾಡಿಲ್ಲಪ್ಪ, ನಮ್ಮ ಅಣ್ಣ ತಮ್ಮ ಏನು ತಪ್ಪು ಮಾಡಿಲ್ಲಪ್ಪ, ಅವ್ರ ಮಕ್ಕಳು ಏನು ತಪ್ಪು ಮಾಡಿಲ್ಲಪ್ಪ, ಆದ್ರೂ ಇಷ್ಟೊಂದು ಆರೋಪ ಬಂದಿದೆ. ಪುಟ ಕಂದ ರಾಕೇಶ ಶೆಟ್ಟಿ ಲೇ, ನೀನ್ ಇಂತಿಂತ ಪದಗಳನ್ನ ಉಪಯೋಗಿಸ್ಬಿಟ್ಟು ನನ್ನ ತಲೆ ಮೇಲೆ ಇನ್ನಷ್ಟು ಚಪ್ಪಡಿ ಯಾಕೋ ಆಗ್ತಾ ಇದ್ಯಾ? ನೀವು ಇದನ್ನೆಲ್ಲ ನೋಡ್ತಾ ಇದ್ದೀರಿ ಅಲ್ವಾ? ಏನ್ ಅನ್ಸೋದಿಲ್ವಾ? ಈ ಪೊಲೀಸ್ ಕತ್ತೆ ಕಾಯ್ತಾ ಇದ್ದಾರಾ? ನಾನು ಪೊಲೀಸ್ನವ್ರು ಕತ್ತೆ ಕಾಯ್ತಾ ಇದಾರ ಅಂತ ಕೇಳುವಂತ ಪ್ರಶ್ನೆಗೆ ಪೊಲೀಸ್ ಇಲಾಖೆಯ ಮಾನಹರಣ ಮಾಡಿದೆ ಅಂತ ಅಂದ್ಬಿಟ್ಟು ಒಂದು ಕೇಸ್ ಹಾಕೊಳ್ಳಿ ನನ್ನ ಮೇಲೆ. ನಾನು ಜಡ್ಜ್ ಹತ್ರ ಕೇಳ್ತೀನಿ, ಗೌರವಾನ್ವಿತ ಘನತೆಯುಕ್ತ ನ್ಯಾಯಾಧೀಶರೇ, ನಾನು ಮೊನ್ನೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೆ. ಈ ರಾಕೇಶ್ ಶೆಟ್ಟಿ ಸೌಜನ್ಯ ಪರವಾದಂತಹ ಹೋರಾಟಗಾರನೆಲ್ಲ ಹುಟ್ಟನ್ನ ಅವಮಾನಿಸ್ತಾ ಇದ್ದಾನೆ, ಅವರ ರಕ್ತದ ಗ್ರೂಪ್ ಅನ್ನ ಕೇಳ್ತಾ ಇದ್ದಾನೆ, ಅವನ ತಂದೆಯ ಸರ್ಟಿಫಿಕೇಟ್ ಕೇಳ್ತಾ ಇದ್ದಾನೆ, ಅವ್ರ ತಾಯಿ ಎಲ್ಲಿ ಮಲಗಿದ್ಲು ಅಂತ ಕೇಳ್ತಾ ಇದ್ದಾನೆ. ಹಾಗಾಗಿ ಇವನ ಮೇಲೆ ಕ್ರಮ ವಹಿಸ್ಬೇಕು, ಇವನ ಬಾಯಿಗೆ ಜಿಪ್ ಹಾಕ್ಬೇಕು, ಪೊಲೀಸ್ನವ್ರಿಗೆ ಹೇಳಿ ಅಂತ ಹೇಳಿ ಪೊಲೀಸ್ನವರು ನನ್ನ ಕಂಪ್ಲೇಂಟ್ ಅನ್ನ FIR ಮಾಡಿರ್ಲಿಲ್ಲ. ಇದು ನಿಮ್ ಗಮನಕ್ಕೆ. ನಂತರ ನಾನು ಕೋರ್ಟ್ಗೆ ಹೋದ ಪರಿಣಾಮ, ಕೋರ್ಟಿನ ನ್ಯಾಯಾಧೀಶರು ಆದೇಶ ಕೊಟ್ಟಂತಹ ಪರಿಣಾಮ FIR ಆಗಿದೆ. ಪೊಲೀಸ್ನವರು, ಯಶವಂತಪುರದ ಪೊಲೀಸ್ನವರು ಕೂಗಿದ್ರೆ ಜೋರಾಗಿ, ಏ ರಾಕೇಶ ಅಂತ ಕೂಗಿದ್ರೆ ಕೇಳಿಸುತ್ತೆ. ಅಷ್ಟು ಹತ್ರದಲ್ಲಿದೆ ಇವ್ರ ಸ್ಟುಡಿಯೋ. ಹೋಗಿ ಮಾತಾಡ್ಸಿದ್ರ ಅವನ್ನ, ರಾಕೇಶನ್ನ. ಅವನ್ನ ಸ್ಟೇಷನ್ ಕರೆಸಿ ಹೇಳಿಕೆ ತಗೊಂಡ್ರೆ ಇನ್ನು ಮುಂದೆ ನಾನು ಇಂತ ಮಾತಾಡಲ್ಲ ಅಂತ ಅವ್ನು ಬರ್ಕೊಟ್ಟೋದ್ನ? ಇಲ್ಲ. ಈಗ ಯಾವ್ದಾದ್ರೂ ಒಂದು ತಪ್ಪನ ಕುರಿತಂತೆ ಚಿಕ್ಕ ಹಂತದಲ್ಲಿ ಮೊದಲನೇ ಹೆಜ್ಜೆನಲ್ಲಿ ನೋಡಿ ಅದ್ರಲ್ಲಿ ತಪ್ಪಾಗ್ತಾ ಇದೆ ಅಂತ ಒಬ್ಬ ನಾಗರಿಕನಾಗಿ ನಾನು ಹೋಗಿ ಪೊಲೀಸ್ನವ್ರಿಗೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಬೇಕಾಗಿರೋ ಪೊಲೀಸ್ನವ್ರ ಗಮನಕ್ಕೆ ತರ್ತೀನಿ. ಅವರು ತಕ್ಷಣ ಕ್ರಮ ತಗೊಳ್ತಾರೆ. ತಪ್ಪು ಎರಡನೇ ಹಂತಕ್ಕೆ ಹೋಗೋದೇ ಇಲ್ಲ. ಸಮಾಜ ಶಾಂತಿ ಮತ್ತು ಸುವ್ಯವಸ್ಥೆಯಿಂದ ಕಾಪಾಡ್ತದೆ. ಪೊಲೀಸ್ನವರು L&O, law and order, ಕಾನೂನು ಮತ್ತು ಸುವ್ಯವಸ್ಥೆ ಅನ್ನೋ ವಿಭಾಗ ಇದೆ. ಕ್ರೈಮ್ ಸೆಕ್ಷನ್ ಹೇಳ್ತಾ ಇಲ್ಲ ನಾನು. ಯಾವಾಗ L&O ಸರಿಯಾಗಿ ಕೆಲಸ ಮಾಡೋದಿಲ್ಲ, ಆಗ ಅದು ಕ್ರೈಮ್ ಸೆಕ್ಷನ್ಗೆ ಹೋಗುತ್ತೆ. ಯಾಕೆ ಅಂತಂದ್ರೆ L&O L ಸರಿ ಇರಲ್ಲ, ಅಲ್ಲಿ ಕ್ರೈಮ್ ಜಾಸ್ತಿ ಆಗುತ್ತೆ. ಈಗ ಈ ಅಯೋಗ್ಯ ರಾಕೇಶ್ ಶೆಟ್ಟಿ ಕ್ರೈಮ್ ಮಾಡುವ ಮಟ್ಟಕ್ಕೆ ಬಂದಿದ್ದಾನೆ. ಇದು ಕ್ರೈಮೇ.
ಒಬ್ಬ ಹೋರಾಟಗಾರನ ತಾಯಿಯನ್ನ ಅವನು ಉಪಯೋಗಿಸ್ತಾರ ಪದ ನೋಡಿ, ಪದೇ ಪದೇ ಕೇಳಿಸ್ಕೊಳ್ಳಿ, ನಿಮ್ಮ ಕಿವಿಗಳು ಪುನೀತವಾಗ್ಲಿ.
ಸೂಳೆ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್, ಸೂಳೆ ನನ್ನ ಮಗ ತಿಮ್ಮರೋಡಿ, ಹಲ್ಕ ನನ್ನ ಮಗ, ಕಚಡ ನನ್ನ ಮಗ, ಬೇವರ್ಸಿ. ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ, ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವನು ನಾಲಾಯಕ. ಇವರು ಈ ಸೂಳೆ ಮಗನಿಗೆ, ಈ ಮಿಂಡ್ರಿ ಹುಟ್ಟವನ್ಗೆ, ಈ ಲೋಫರ್ ನನ್ನ ಮಗನಿಗೆ, ಈ ಬೋಸಡಿ ನನ್ನ ಮಗನಿಗೆ, ಈ ಬೇವರ್ಸಿಗೆ ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ? ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನನ್ನು ಹುಟ್ಟಿಸಿದವರಿಗಿದ್ರೆ ಮಗನೇ ಎದುರುಗಡೆ ಬಂದು 1 to 1 ಮಾತಾಡೋದು. ಮಗನೇ ಬೇವರ್ಸಿಗಳ ಮನೇಲಿ ಕೂತ್ಕೊಂಡು ಮಾತಾಡಲ್ಲ. ನಾನ್ ಪವರ್ ಟಿವಿಯಲ್ಲಿ ಹಂಗೆ ಹೇಳಿದೆ, ಹೇ ಬಾರೆ ಹಲ್ಕ ನನ್ನ ಮಗನೇ ಬಾ ನನ್ನ ಕ್ಯಾಬಿನ್ಗೆ. ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ ತಿಮ್ಮರಡಿಯಿಂದ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ. ಈ ಬೋಳಿ ಮಕ್ಕಳಿಗೆ, ಸೂಳ ಮಕ್ಕಳಿಗೆ ನಾವು ಮೈಬಾರ್ದು ಯಾಕೆ?
ನಿಮ್ಮೆಲ್ರಿಗೂ ಕೈ ಮುಗಿದು ಕೇಳ್ತೀನಿ, ಇವನ ಈ ಒಂದು ವಿಡಿಯೋನ ತಗೊಂಡೋಗ್ಬಿಟ್ಟು ಧರ್ಮಸ್ಥಳದ ಹೆಬ್ಬಾಗಿಲಿನಲ್ಲಿ ಒಂದು LED ದೊಡ್ಡದಾಗಿ ಹಾಕಿ ಅಲ್ಲಿ ಪ್ಲೇ ಮಾಡಿ, ಕಾವಂದರನ್ನ, ಧರ್ಮಾಧಿಕಾರಿಗಳನ್ನ, ಧರ್ಮದರ್ಶಿಗಳನ್ನ, ಶ್ರೀ ಸಾಕ್ಷಾತ್ ಮಂಜುನಾಥನ ಅಪರಾವತಾರ ಶ್ರೀ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕರ್ಕೊಂಡು ಬಂದು ಮುಂದೆ ನಿಲ್ಸಿ, ಸ್ವಾಮಿ ನೋಡಿ ನಿಮ್ಮ ತಾಯಿಯವ್ರನ್ನ ಎಷ್ಟು ಚೆನ್ನಾಗಿ ಗುಣಗಾನ ಮಾಡ್ತಾ ಇದ್ದಾನೆ ರಾಕೇಶ, ಸ್ವಾಮಿ ಕಾವಂದ್ರೆ ನೋಡಿ ನಿಮ್ಮ ಶ್ರೀಮತಿ ಅಂದ್ರೆ ನಿಮ್ಮ ಹೆಂಡತಿಯವ್ರ ಬಗ್ಗೆ ಎಷ್ಟು ಗುಣಗಾನ ಮಾಡ್ತಾ ಇದ್ದಾನೆ. ಯಾಕೆ ಈಗ ನಾನು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಬೆಂಬಲಿಸ್ತಾ ಇದ್ದೀನಿ ಅಂತ ಹೇಳ್ಕೊಂಡು ರಾಕೇಶ ಈ ಪದಗಳನ್ನ ಉಪಯೋಗಿಸ್ತಾ ಇದ್ರೆ ಅದು ಇನ್ಯಾರದೋ ತಾಯಿಯನ್ನ, ಇನ್ಯಾರದೋ ಹೆಂಡತಿಯನ್ನ, ಇನ್ಯಾರದೋ ಅಕ್ಕ ತಂಗಿಯರನ್ನ ಉಲ್ಲೇಖಿಸಿ ಮಾತಾಡ್ತಾ ಇದ್ರೆ ವೀರೇಂದ್ರ ಹೆಗ್ಗಡೆಯವರ ಹೃದಯದಲ್ಲಿ ತಾಯ್ತನ ಇದೆಯಲ್ಲ, ಆ ತಾಯ್ತನಕ್ಕೆ ದುಃಖ ಆಗ್ಬೇಕು. ಇವನು ಅವನ ಹೆಂಡತಿಗೆ ಬೈದಾಗ ನನ್ನ ಹೆಂಡತಿ, ಅವನ ತಾಯಿಗೆ ಬೈದಾಗ ನನ್ನ ತಾಯಿ, ಅವನ ಹೆಂಡತಿ ಮಕ್ಕಳಿಗೆ ಬೈದಾಗ ನನ್ನ ಹೆಂಡತಿ ಮಕ್ಕಳು, ಅವನ ಅಕ್ಕ ತಂಗಿದಿರಿಗೆ ಬೈದಾಗ ನನ್ನ ಅಕ್ಕ ತಂಗಿದಿರು, ಏನಾಗ್ಬೇಕು ಅವ್ರ ಪರಿಸ್ಥಿತಿ? ಹಾಗಾದ್ರೆ ನನ್ನನ್ನ ಬೆಂಬಲಿಸುವಂತಹ ರಾಕೇಶ ಇಂತಿಂತ ಪದಗಳ ಮೂಲಕ ಇನ್ಯಾರಿಗೋ ಸಹಸ್ರಾರ್ಚನೆ ಮಾಡಿದ್ರೆ ಅದನ್ನ ನಾನು ಕೇಳಿ ಕೂಡ ಸುಮ್ಮನೆ ಇದ್ರೆ ಅದು ಏನು ದೇವರ ಅಪರಾವತಾರ. ನಾನು ಕೈ ಎತ್ತಿದ್ರೆ ಪ್ರಪಂಚವೇ ಪ್ರಳಯ ಆಗುತ್ತೆ, ನಾನು ಶಾಂತಿ ಇದ್ರೆ ಅಂದ್ರೆ ಪ್ರಪಂಚ ನಗುತ್ತೆ, ನಾನು ಕೆರಳಿದ್ರೆ ಮಂಜುನಾಥನೇ ಕೆರಳ್ತಾನೆ ಅಂತ ನಾನು ಇಂತಹ ಭಾಷೆಗಳನ್ನ ಇವನಿಂದ, ನನ್ನ ಬೆಂಬಲಿಗನಿಂದ, ನನ್ನ ಭಕ್ತನಿಂದ, ನನ್ನ ಆರಾಧಕನಿಂದ, ನನ್ನ ಅನುಯಾಯಿಯಿಂದ ಕೇಳಿ ನಾನು ಸುಮ್ಮನೆ ಇದ್ರೆ, ವೀರೇಂದ್ರ ಹೆಗ್ಗಡೆಯಾದ ನಾನು ರಾಕೇಶನ ಮಾತುಗಳನ್ನ ಕೇಳಿ ತಣ್ಣಗಿದ್ರೆ ನನ್ನ ತಾಯಿ ನನಗೆ ಏನು ಅನ್ನಲ್ಲ. ಆಹಾ, ಒಳ್ಳೆ ಮಗ ಕಣಪ್ಪ ನೀನು, ನೂರ್ ಕಾಲ ಚೆನ್ನಾಗಿರಪ್ಪ ವೀರೇಂದ್ರ ಹೆಗ್ಗಡೆ, ತುಂಬಾ ಒಳ್ಳೆ ಮಗ ನೀನು. ನಿನ್ನನ್ನ ಬೆಂಬಲಿಸೋದಕ್ಕೆ ಯಾವನೋ ಒಬ್ಬನ ನೇಮಿಸ್ಕೊಂಡಿದ್ಯಲ್ಲಪ್ಪ, ನೋಡಪ್ಪ ಅವನು ಇಂತಹ ಪದಗಳನ್ನ ನಿನ್ನ ಬೆಂಬಲಕ್ಕೆ ಉಪಯೋಗಿಸ್ತಾ ಇದ್ದಾನೆ. ಆಹಾ, ನನಗೆ ಕೇಳಿ ನನ್ನ ಕಿವಿಗಳು ಪಾವನ ಆಗೋಯ್ತು ಕಣಪ್ಪ ವೀರೇಂದ್ರ ಹೆಗ್ಗಡೆ ಅಂತ ಅವರ ತಾಯಿ ಬಹಳ ಸಂತೋಷ ಪಡ್ತಾರೆ. ಅವರ ಹೆಂಡತಿ ಸಿಕ್ಕಾಪಟ್ಟೆ ಖುಷಿ ಬಂದು ಭರತನಾಟ್ಯ ಆಡ್ತಾರೆ ಇವತ್ತು. ಆ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಬೆಂಬಲಿಸೋದಕ್ಕೆ ಎಂತ ನನ್ನ ಮಕ್ಕಳೆಲ್ಲ ಉಟ್ಬಿಟ್ಟವ್ರಪ್ಪ ಅಂತ ವೀರೇಂದ್ರ ಹೆಗ್ಗಡೆ ಅವರ ಹೆಂಡತಿ ಇವತ್ತು ಭರತನಾಟ್ಯ ಆಡ್ತಾರೆ.
ವೀರೇಂದ್ರ ಹೆಗ್ಗಡೆಯವರ ಮಗಳಿದ್ರೆ, ಅಕ್ಕ ತಂಗಿಯರಿದ್ರೆ ಅವರಂತೂ ಇವತ್ತು ಪರಮ ಮೃಷ್ಟಾನ್ನ ಭೋಜನ ಮಾಡ್ತಾರೆ. ನನ್ನ ಅಣ್ಣ ತಮ್ಮನಿಗೆ, ನನ್ನ ಅಪ್ಪ ಅಮ್ಮನಿಗೆ ಬೆಂಬಲಿಸಿ ಒಬ್ಬ ರಾಕೇಶ ಎಂತೆಂತ ಪದಗಳನ್ನ ಉಪಯೋಗಿಸಿದಾನೆ. ಅಪ್ಪ ಸಾರ್ಥಕ ಕಣಪ್ಪ, ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ನಿನ್ನಂತ ಅಪ್ಪನ್ ಪಡೆದ ನಾವು ಧನ್ಯ ಕಾಣಪ್ಪ ಅಂತ ವೀರೇಂದ್ರ ಹೆಗ್ಗಡೆಯವರ ಮಕ್ಕಳು ಇವತ್ತು ಡಾನ್ಸ್ ಆಡ್ತಾರೆ. ಅವ್ರ ಅವ್ವ ಇವತ್ತು ಹೊಟ್ಟೆ ತುಂಬಾ ಅನ್ನ ಉಂಡ್ತಾರೆ, ಅವ್ರ ಹೆಂಡತಿ ಭರತನಾಟ್ಯ ಆಡ್ತಾರೆ. ನಾಚಿಕೆ ಆಗಬೇಕು. ಇದೊಂದು ಧರ್ಮಕ್ಷೇತ್ರ. ಅಲ್ಲಿ ಶ್ರೀ ಮಂಜುನಾಥ ಕೋಟ್ಯಾನು ಕೋಟಿ ಜನರ ಆರಾಧ್ಯ ದೈವ, ಇಡೀ ಜಗತ್ತಿನ ಅದೆಷ್ಟೋ ಆಸ್ತಿಕರಿಗೆ ಒಂದು ಶ್ರದ್ಧಾ ಕೇಂದ್ರ. ಎಲ್ಲೋ ಯಾವ್ದೋ ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಅಪ್ಪ ಮಂಜುನಾಥ ಕಾಪಾಡಪ್ಪ ಅಂತ ಹೋಗುವ ಜನ, ಯಾವ್ದೋ ಒಬ್ಬ ಆಟೋದವನು, ಯಾವನೋ ಒಬ್ಬ ಲಾರಿಯವನು, ಯಾವ್ದೋ ಬಸ್ನಲ್ಲಿ ಶ್ರೀ ಮಂಜುನಾಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಬರ್ಸ್ಕೊಂಡು ಓಡಾಡೋದು ನೋಡಿದಿರಾ? ಯಾಕೆ? ಆ ಮಂಜುನಾಥ, ಆ ಅಣ್ಣಪ್ಪ, ಆ ಧರ್ಮಸ್ಥಳ ಅನ್ನೋ ಆ ಪವಿತ್ರವಾದ ಸ್ಥಳದ ಹೆಸರೇ ನನ್ನ ಬಾಯಲ್ಲಿ ಉಚ್ಚಾರ ಆದ್ರೆ ನನ್ನ ಜನ್ಮ ಸಾರ್ಥಕ ಆಗುತ್ತೆ ಅಂತ ನಂಬಿರುವಂತಹ ಜನ ಇರುವಂತಹ ದೇಶ ಇದು. ಆ ಎಲ್ಲರ ನಂಬಿಕೆಗಳನ್ನ ಕ್ರೋಢೀಕರಿಸಲ್ಪಟ್ಟಂತಹ ಒಂದು ಸ್ಥಳದ ಆ ಆರಾಧ್ಯ ಕ್ಷೇತ್ರದ ಒಬ್ಬ ಅಧಿಪತಿಯಾಗಿ, ಅದನ್ನ ನಿಯಮದಿಂದ ನಿಷ್ಠೆಯಿಂದ ನಡೆಸುವಂತ ವ್ಯಕ್ತಿಯಾಗಿ, ನಿಮ್ಮ ಮೇಲೆ ಏನಾದ್ರೂ ಆರೋಪಗಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರೇ, ನೀವು ಕಾನೂನುಬದ್ಧವಾಗಿ ಅದನ್ನ ಪರಿಹರಿಸಿಕೊಳ್ಬೇಕು. ಇಲ್ಲ ನೀವು ದೈವ ದೇವರನ್ನ ನಂಬೋರಲ್ಲ, ದೈವಕ್ಕೆ ಮೊರೆ ಹೋಗಿ ದೇವರು ನೋಡ್ಕೊಳ್ತಾನೆ ಅಂತ ಹೇಳ್ಬೇಕಿತ್ತು. ಆದ್ರೆ ಅಲ್ಲಿ ಏನಾಗ್ತಾ ಇದೆ? ಯಾರು ಅಲ್ಲಿ ಸತ್ಯವನ್ನ, ಅಂದ್ರೆ ಅಲ್ಲಿ ಹೆಣಗಳನ್ನ ತೆಗೆಯುವಂತ ಕೆಲಸವನ್ನ ಯಾರು ಮಾಡ್ತಾ ಇದಾರೆ, ಅದನ್ನ ಶೂಟ್ ಮಾಡಕ್ ಬರ್ತಾ ಇರುವಂತಹ ಏನು ಯೂಟ್ಯೂಬರ್ಸ್ ಇದಾರಲ್ಲ, ಅವ್ರ ಮೇಲೆ ದಾಳಿ ಆಗ್ತಾ ಇದೆ. ಯಾವನ್ ಚೂ ಬಿಡ್ತಾ ಇರೋದು ಅವ್ರನ್ನ? ಪೊಲೀಸ್ ಅವ್ರು ಏನ್ ಮಾಡ್ತಾ ಇದಾರೆ ಅಲ್ಲಿ? ಹೊಡಿ ಹೊಡಿಯೋಕೆ ಹೋಗ್ತಾರೆ. ಅವ್ರು ಯಾರೋ ಇಬ್ರು ಹುಡುಗರು ಆ ಸಮೀರನ್ ಫೋಟೋ ಹಿಡ್ಕೊಂಡು ಬಂದಿದ್ದಾರೆ. ಏನೋ ಪ್ರೀತಿ ಸಮೀರನ್ ಮೇಲೆ, ಸಮೀರ ಎಷ್ಟು ದೊಡ್ಡ ಹಗರಣವನ್ನ ಜಗತ್ತಿನ ಕಡೆ ತಿರುಗಿ ಮಾಡ್ದಲ್ಲ ಅನ್ನುವಂಥದ್ದು. ಸತ್ಯ ಸುಳ್ಳು ಆಮೇಲೆ ಆಗ್ಲಿ, ನಿಮ್ದೇನು ಸಹ ತಪ್ಪಿಲ್ಲ ಅಂತಂದ್ರೆ ಆರಾಮಾಗಿರಿ. ಶ್ರೀರಾಮಚಂದ್ರನ ಮೇಲೆ ಆರೋಪ ಬರ್ಲಿಲ್ವಾ? ರಾವಣನ ಮೇಲೆ ಆರೋಪ ಬರ್ಲಿಲ್ವಾ? ಶ್ರೀ ಕೃಷ್ಣನ ಮೇಲೆ ಆರೋಪ ಬರ್ಲಿಲ್ವಾ? ನಾನು ಇದನ್ನ ಹೇಳ್ತೀನಿ. ನಾನು ನಿಮ್ಗೆ ಶಮಂತಕ ಮಣಿ ಕಳೆದೋಯ್ತು, ಕೃಷ್ಣ ಶಮಂತಕ ಮಣಿಯನ್ನ ಕಳ್ಳತನ ಮಾಡಿದಾನೆ ಅಂತ ಆರೋಪ ಬಂದಾಗ ಶ್ರೀಕೃಷ್ಣ ಜಗತ್ತನ್ನೇ ಆಳುವ ನಾನು, ಈ ಜಗತ್ತಿನ ಸೃಷ್ಟಿಗೆ ಕಾರಣಕರ್ತನಾದ ನಾನು, ಎಲ್ಲೆಲ್ಲಿ ಅಧರ್ಮಗಳು ಸ್ಥಾಪಿತವಾಗ್ತಾವೋ ಆ ಧರ್ಮ, ಅಲ್ಲಿ ಧರ್ಮವನ್ನ ಕಾಪಾಡಕ್ಕೆ ಹುಟ್ಟಿ ಹುಟ್ಟಿ ಬರ್ತೀನಿ ಅಂತ ಹೇಳುವ ನಾನು, ಏಕಶ್ಚಿತ್ ಒಂದು ಶಮಂತಕ ಮಣಿ ಕಳ್ಳ ಅಂತ ಕರೆದಲ್ಲ ನನ್ನನ್ನ, ನಿನ್ನನ್ನ ಬಿಡ್ಬೋದ ನಾನು ಅಂತ ಕತ್ತರಿಸಾಕ್ಬಿಡ್ಬೋದಿತ್ತು. ಅವನ ಸುದರ್ಶನ ಚಕ್ರವನ್ನ ತಿರುಗಿಸಿ ಯಾರು ಆರೋಪ ಮಾಡ್ದಲ್ಲ ಅವನ್ ಕುತ್ತಿಗೆ ಎತ್ತು ಬಿಡ್ಬೋದಿತ್ತು. ಆದ್ರೆ ಕೃಷ್ಣ ನನ್ನ ಮೇಲೆ ಬಂದಂತ ಆರೋಪವನ್ನ ಮೊದಲು ತೊಡೆದುಕೊಳ್ತೀನಿ ನಾನು, ಆ ನಂತರ ನನ್ನ ಧರ್ಮ ಯುದ್ಧ. ಹೋಗ್ತಾನೆ ಕಾಡಿಗೆ, ಜಾಂಬವತಿ ಹತ್ರ ನೋಡ್ತಾನೆ ಶಮಂತಕ ಮಣಿಯನ್ನ. ಅವರ ಅಪ್ಪ ಜಾಂಬವಂತನ ಜೊತೆ ಜಗಳ ಮಾಡ್ತಾನೆ. ಆ ನಂತರ ನಾನ್ ಯಾರು ಅಂತ ಅವನಿಗೆ ಪ್ರತ್ಯಕ್ಷವಾಗಿ ತೋರಿಸ್ತಾನೆ. ಶಮಂತಕ ಮಣಿಯನ್ನು ತಗೊಂಡ್ಬರ್ತಾನೆ, ಜಾಂಬವತಿ ಜೊತೆಯಲ್ಲಿ ಬರ್ತಾನೆ. ಶಮಂತಕ ಮಣಿಯನ್ನ ಕೊಟ್ಟ ಮೇಲೆ ತಾನೇನು ಅಂತ ಜಗತ್ತಿಗೆ ತೋರಿಸ್ಕೊಡ್ತಾನೆ ಕೃಷ್ಣ. ಹಾಗೆ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಆರೋಪಗಳು ಬಂದಿರುವಾಗ ನೀವು ದೈವದ ಮೊರೆ ಹೋಗಿ ನಿಮ್ಮ ಕಾನೂನು ಶಕ್ತಿಯನ್ನ ತೋರಿಸಿ, ನಿಮ್ಮ ಸಚ್ಚಾರಿತ್ರ, ನಿಮ್ಮ ಗುಣ, ನಿಮ್ಮ ನಡತೆ, ನಿಮ್ಮ ನಡವಳಿಕೆ, ನಿಮ್ಮ ಮಾತು, ಇದರಿಂದ ನಿಮ್ಮ ಶತ್ರುಗಳನ್ನ ಗೆಲ್ಲಿ. ಆದ್ರೆ ಆ ಸಮೀರನ್ ಫೋಟೋ ಹಿಡ್ಕೊಂಡ್ ಬಂದಂತ ಹುಡುಗರ್ನ ಯಾರೋ ಒಡೆದೆತ್ತಾಕೊಂಡು ಹೋಗ್ತಾರೆ, ಯಾರೋ ಯೂಟ್ಯೂಬರ್ನ ಕಾಡೊಳಗಡೆ ಅಟ್ಟಾಡಿಸ್ತಾರೆ. ಮತ್ತೆ ಕಾನೂನುಬದ್ಧವಾಗಿ ನಾನು ಯಾವುದೇ ಕಾರಣಕ್ಕೂ ಯಾರನ್ನು ಕುರುಡು ಅಭಿಮಾನದಿಂದ ಒಪ್ತಾ ಇಲ್ಲ. ಅದು ಗಿರೀಶ್ ಮಟ್ಟಣ್ಣ ಆಗಿರ್ಲಿ, ಮಹೇಶ್ ತಿಮರೋಡಿ ಶೆಟ್ಟಿ ಅವರಾಗಿರ್ಲಿ, ಅವರು ಒಂದು ಕಡೆ ಕೂತು ಕಾನೂನುಬದ್ಧವಾಗಿ ಮಾತಾಡ್ತಾ ಇದ್ದಾರೆ ಮತ್ತು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಆಡುವಂತಹ ರೀತಿಯಲ್ಲಿ ಆಡ್ತಾ ಇಲ್ಲ. ಅಂತ ಹೋರಾಟಗಾರನ್ನ ಒಂದು ಸಾಂವಿಧಾನಿಕ ಚೌಕಟ್ಟಿನಲ್ಲಿ ವಿರೋಧ ಮಾಡೋದಕ್ಕೆ ಅವಕಾಶ ಇದ್ರು ಕೂಡ ನೀವು ಆತನನ್ನ ನೋಡಿ ಯಾವ್ಯಾವ ಭಾಷೆಯಿಂದ ಬಳಸ್ತಾ ಇದ್ದಾನೆ ನಿಮ್ಮ ಶಿಷ್ಯ. ಇಡೀ ಜಗತ್ತು ಇವನನ್ನ ನಿಮ್ ಶಿಷ್ಯ ಆಗಿ ಅಂಗೀಕರಿಸ್ಬಿಟ್ಟಿದೆ. ಯಾಕೆಂದ್ರೆ ಪದೇ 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 ಇವನಿಗೊಂದು ಸ್ಪೆಷಲ್ ಅಕಾಮಿಡೇಷನ್ ಮಾಡ್ಕೊಟ್ಟಿದ್ದೀರಿ ನೀವೀಗ. ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗ್ಗಡೆಯವರೇ, ತಮಗೆ ಕೋಟ್ಯಾನು ಕೋಟಿ ನಮಸ್ಕಾರ. ತಾವು ಇಂತಹ ಒಂದು ಕೊಳಕುಬಾಯಿಯ ಕಚ್ಚೆ ಹರ್ಕನಿಗೆ ಒಂದು ಸ್ಪೆಷಲ್ ಅಕಾಮಿಡೇಷನ್ ಮಾಡ್ಕೊಟ್ಟಿದ್ದೀರಿ. ಧರ್ಮಸ್ಥಳದ ಮುಂದೆ, ದೇವಸ್ಥಾನದ ಮುಂದೆ ಏನೋ ಬಹಳ ಸಭ್ಯಸ್ಥನ ವೇಷವನ್ನ ಧರಿಸಿ ಬಂದಿರುವಂತ ಎಲ್ಲಾ ಭಕ್ತಾದ್ರಿ ಮುಂದೆ ಮೈಕನ್ನ ಹಿಡಿದು ಧರ್ಮಸ್ಥಳದ ಗುಣಗಾನ ಮಾಡಿಸ್ತಾನೆ. ನೀವು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದೀರಿ. ಬೇರೆ ಯಾವುದೇ ಮೀಡಿಯಾ ನಿಮ್ಮ ದೇವಸ್ಥಾನದ ಮುಂದೆ ಅಲ್ಲಿ ನಿಂತು ಆ ರೀತಿ ಮಾಡೋದಕ್ಕೆ ನೀವು ಅವಕಾಶ ಕೊಡ್ಸೋದಿಲ್ಲ. ಇದಕ್ಕೆ ಎಕ್ಸಾಂಪಲ್ ನಾನೇ. ಅಲ್ಲಿ ಯಾರೋ ಬಂದು ವಿಡಿಯೋ ಮಾಡ್ಕೊಂಡ್ರೆ ಓಡಿಸ್ತೀರಿ ನಿಮ್ ಗಾರ್ಡ್ಸ್ಗಳೆಲ್ಲ ಅಲ್ಲಿ. ಆದ್ರೆ ಇವನ್ಗೆ ಅವಕಾಶ ಮಾಡ್ಕೊಟ್ಟಿರಿ ಅಂದ್ರೆ ಅವನ ಮೇಲೆ ನಿಮ್ಮ ಕೃಪಾ ಕಟಾಕ್ಷ, ನಿಮ್ಮ ಬೆಂಬಲ, ನಿಮ್ಮ ಸಹಕಾರ, ನಿಮ್ಮ ಕಾಸು ಇದೆ ಅನ್ನುವಂತ ಅನುಮಾನ ನಮಗಿದೆ. ಸೊ ಇಷ್ಟೆಲ್ಲ ಅವಕಾಶ ಅನುಕೂಲಗಳನ್ನ ನಿಮ್ಮಿಂದ ತಗೊಂಡಂತ ರಾಕೇಶ್ ಶೆಟ್ಟಿ ಪದಗಳನ್ನ ಬಳಸ್ತಾ ಇದ್ದಾನೆ. ಕೇಳಿಸ್ಕೊಳ್ರೆ, ನಿಮ್ ಕಿವಿ ಪುಣ್ಯವಾಗ್ಲಿ. ನಿಮ್ಮ ತಾಯಿ, ತಂದೆ, ಹೆಂಡತಿ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಮಗಳು ಎಲ್ಲರೂ ಕೇಳಿ ಕೃತಾರ್ಥರಾಗಿ ಇವತ್ತು ಹಬ್ಬ ಮಾಡಿ ಪಟಾಕಿ ಹಚ್ಚಿ. ಯಾಕೆ ಅಂತಂದ್ರೆ ನಿಮ್ಮ ಶಿಷ್ಯನೊಬ್ಬ ಯಾರದೋ ಹೋರಾಟಗಾರನ ತಾಯಿಯನ್ನ ವೇಶ್ಯೆ ಅಂತ ಇದ್ದಾನೆ, ಯಾರದೋ ಹೋರಾಟಗಾರನ ತಾಯಿಯನ್ನ ವೇಶ್ಯೆಯ ಮಗ ಅಂತ ಕರಿತಿದ್ದಾನೆ. ಅವನು ಉಪಯೋಗಿಸಿದ ಭಾಷೆನ ನಾನು ಇಲ್ಲಿ ಬಳಸಕ್ಕಾಗಲ್ಲ. ರಕ್ತ ಎಷ್ಟು ಕುದೀತಿದೆ ಅಂದ್ರೆ ಎದುರುಗಡೆ ಸಿಕ್ಕಿದ್ರೆ ಅದರ ಹತ್ರಷ್ಟು ಭಾಷೆನ ಅವನ ಕಿವಿಲಿ ಊಯ್ದು ಬಿಡಬಲ್ಲೆ. ಆದ್ರೆ ನಂಗೆ ಆಗಲ್ಲ. ಯಾಕೆ ಅಂತಂದ್ರೆ ಅವನು ಇನ್ಯಾರೋ ಹೋರಾಟಗಾರನ್ನ ಬೈದಿದ್ರೆ, ಆತನ ವೈಯಕ್ತಿಕವಾದಂತ ಭಾಷೆಗಳ ಮೇಲಿದ್ರೆ ಅವರಿಬ್ರು ಕಿತ್ತಾಡ್ತಾರೆ, ಪರವಾಗಿಲ್ಲ. ಅವನ ತಾಯಿ ಏನ್ರಿ ಮಾಡಿದ್ಲು, ಅವ್ರ ಅಕ್ಕ ತಂಗಿದ್ರೆ ಏನ್ರಿ ಮಾಡಿದ್ಲು, ಅವ್ರ ಮಗಳೇನ್ರಿ ಮಾಡಿದ್ಲು? ಇಂತಿಂತ ಭಾಷೆ ಬಳಸ್ತಾ ಇದ್ರು ಕೂಡ ಸಾಕ್ಷಾತ್ ಮಂಜುನಾಥನ ಅಪರಾವತಾರ ಅಂತ ಕರ್ಸ್ಕೊಳ್ತಾ ಇರುವಂತ ನೀವು ಅದನ್ನ ಕಣ್ಸೋದಕ್ಕೆ, ಅದನ್ನ ನಿಲ್ಸೋದಕ್ಕೆ ಮುಂದಾಗಲ್ಲ ಅಂದ್ರೆ shame on you mister Veerendra Heggade. ಬಹಳ ಆಕ್ರೋಶದಿಂದ ಈ ಮಾತನ್ನ ಹೇಳ್ಬೇಕಾಗ್ತದೆ. Shame on you. ಹೋಗಿ ಕೋರ್ಟ್ಗೆ ಹೋಗಿ ಆರ್ಡರ್ ತಗೊಂಬನ್ನಿ, ನನ್ನ ವಿರುದ್ಧ ಯಾರು ಮಾತಾಡಬಾರ್ದು ಅಂತ. ನಾನು ಮಾಧ್ಯಮದಲ್ಲೇ ಮಾತಾಡಲ್ಲ, ಬೀದಿಲಿ ನಿಂತ್ಕೊಂಡು ಮಾತಾಡ್ತೀನಿ. ಅದೊಂಥರ ಏಕಾಗ್ತದೆ ನಿಮ್ ಕೈಲಿ, ಮೈಕ್ ಹಿಡ್ಕೊಂಡ್ಬಿಡ್ತೀನಿ. ಈಗ ಅವನ ಕೈಲಿ ಇಡಿಸಿದಿರಲ್ಲ ಹಂಗ್ ಮಾತಾಡ್ತೀನಿ. Shame on you, shame on you, shame on you Veerendra Heggade ಅವರು. ಇದನ್ನ ನೋಡಿದವರೆಲ್ಲರೂ ಕೂಡ ಒಳ್ಳೇದ್ಯಾವುದು ಕೆಟ್ಟದಾದ್ರು ಅಂತ ನಿರ್ಧಾರ ಮಾಡಿ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಅವರನ್ನ ಬೆಂಬಲಿಸ್ತಾ ಇರುವಂತವ್ರು ಅಯೋಗ್ಯರು ಈ ಭಾಷೆಯನ್ನ ಬಳಸ್ಬೋದಾ ಸಾರ್ವಜನಿಕ ಮಾಧ್ಯಮದಲ್ಲಿ ಡಿಸೈಡ್ ಮಾಡಿ. ಮುಂದೆ ಶ್ರೀ ಮಂಜುನಾಥನ್ ಬಿಟ್ಬಿಡಿ, ಎಲ್ಲ ಅವ್ನು ನೋಡ್ಕೊಳ್ಳಿ. Thank you.